ಇದೆ ಅಂತ ಹೇಳಿ ಕಂಪ್ಲೇಂಟ್ ಕೊಡೋಕೆ ಬಂದಿದ್ದು.
ಫೇಕ್ ಐಡಿ ಕ್ರಿಯೇಟ್ ಮಾಡ್ಕೊಂಡ್ಬಿಟ್ಟು ಕೆಟ್ಟದಾಗಿ ಕಾಮೆಂಟ್ಗಳು ಮಾಡ್ತಾ ಇದ್ದಾರೆ, ಪೋಸ್ಟ್ಗಳು ಮಾಡ್ತಾ ಇದ್ದಾರೆ.
ಹೌದೌದು, ಅಕೌಂಟ್ ಹ್ಯಾಕ್ ಆಗಿಲ್ಲ, ನನ್ನ ಅಕೌಂಟೇ ಇಲ್ಲ.
ಅದ್ರ ಬಗ್ಗೆ ಕಂಪ್ಲೇಂಟ್ ಕೊಡಕ್ ಬಂದಿದ್ವಿ.
ಓಕೆ.
ಅಕೌಂಟ್ನ ಕ್ರಿಯೇಟ್ ಮಾಡಿಕೊಂಡು ನನ್ನ ಹೆಸರು ಹಾಕ್ಕೊಂಡು ನನ್ನ ಫೋಟೋ ಹಾಕ್ಕೊಂಡು ಎಲ್ಲರನ್ನೂ ಬೈಯುವಂಥ ಒಂದು ಕೆಲಸ ಮಾಡ್ತಾ ಇದ್ದಾರೆ. ಅಪ್ಪು ಅವರ ಫೋಟೋ ಹಾಕಿ ಅಪ್ಪು ಅವ್ರ ಬಗ್ಗೆ ಕೆಟ್ಟ ಕೆಟ್ಟದಾಗ ಕಾಮೆಂಟ್ಸ್ ಮಾಡಿಕೊಂಡು, ಸುದೀಪ್ ಅವ್ರ ಫೋಟೋ ಹಾಕ್ಕೊಂಡು ಅವ್ರ ಬಗ್ಗೆ ಕೆಟ್ಟ ಕೆಟ್ಟದಾಗ ಕಾಮೆಂಟ್ಸ್ ಮಾಡಿಕೊಂಡು, ಶಿವಣ್ಣನ ಫೋಟೋ ಹಾಕ್ಕೊಂಡು, ಹೀಗೆ ಬಹುತೇಕ ಎಲ್ಲ ಕಲಾವಿದರ ಬಗ್ಗೆ ನಾನು ಕಾಮೆಂಟ್ಸ್ ಮಾಡೋ ಥರ ಅಲ್ಲಿ ಎಷ್ಟು ಸಾವಿರಾರು ಪೇಜ್ಗಳಿದೆ. ನನಗೆ ಗೊತ್ತೇ ಇಲ್ಲ. ನನಗೆ ಯಾರೋ ನಮ್ಮ ಸ್ನೇಹಿತರೊಬ್ಬರು ಕಳಿಸೋದು ಬೇಜಾರಾಯಿತು. ಸರ್, ಇಲ್ಲಿ ಸಾಹೇಬರು ಕಂಪ್ಲೇಂಟ್ ಕೊಡೋಣ ಅಂತ ಬಂದಿದ್ದೀನಿ, ಇದ್ರ ಬಗ್ಗೆ ಕ್ರಮ ತಗೊಳ್ಬೇಕು. ಈ ಥರದ್ದೊಂದು ಚಟುವಟಿಕೆಗಳನ್ನು ಯಾರು ಮಾಡ್ತಾ ಇದ್ದಾರೆ ಅವ್ರನ್ನ ಕಂಡುಹಿಡಿಬೇಕು, ಅವ್ರಿಗೆ ಶಿಕ್ಷೆ ಆಗಬೇಕು, ಈ ಅಕೌಂಟ್ನ ಬ್ಯಾನ್ ಮಾಡಬೇಕು ಅಂತ ಹೇಳ್ಕೊಳಕ್ ಬಂದಿದ್ದೀನಿ.
ಏನಾದ್ರು ಐಡಿಯಾ ಸರ್ ತಮಗೆ?
ಸರ್, ಎಷ್ಟು ದಿನದಿಂದ ಆಗಿದೆ ಸರ್ ಇದು ಅಂತ? ಎಷ್ಟು ದಿನದಿಂದ ಮಾಡ್ತಾ ಇದ್ದಾರೆ
ಇದು ಸುಮಾರು 6-7 ತಿಂಗಳಿಂದ ಇದೆ ಅಂತ ನನ್ಗೆ ಗೊತ್ತಿಲ್ಲ. ಅದು ನನ್ನ ಗಮನಕ್ಕೆ ಬಂದಿಲ್ಲ.
ನಿಮ್ ಗಮನಕ್ಕೆ ಬಂದಿಲ್ಲ?
ನನ್ನ ಗಮನಕ್ಕೆ ಬರ್ತಿದ್ದ ಹಾಗೇನೆ ಇಮ್ಮಿಡಿಯೇಟ್ ಆಗಿ ನಾನು ಕಂಪ್ಲೇಂಟ್ ಕೊಡೋದಕ್ಕೆ ಇಲ್ಲಿಗೆ ಬಂದಿದ್ದೀನಿ ನಾನು.
ಏನಾದ್ರು ಐಡಿಯಾ ಇದೆಯಾ ಸರ್, ಯಾರು ಮಾಡ್ತಿದ್ದಾರೆ ಏನು ಎತ್ತ ಅಂತೇಳಿ?
ಇಲ್ಲ, ನನಗೆ ಐಡಿಯಾ ಇದ್ದಿದ್ರೆ ಅವ್ರ ಹೆಸರು ನಾನು ಇಲ್ಲಿ ನಮೂದಿಸ್ತಾ ಇದ್ದೆ. ಇದೆಲ್ಲ ಅವರು ಯಾರು ಮಾಡ್ತಿದ್ದಾರೆ ಅಂತ ನನಗೆ ಐಡಿಯಾನೇ ಇಲ್ಲ. ಯಾಕೆಂದ್ರೆ ಇದುವರೆಗೂ ಈ ಥರ ನನ್ಗೆ ಆಗ್ಲಿಲ್ಲ. ಇದು ನನಗೊಂಥರ ಹೊಸ ಅನುಭವ ಇದು.
ಸೋಷಿಯಲ್ ಮೀಡಿಯಾ? ಯಾರೆಲ್ಲ ಮಾಡ್ತಾರೆ?
ನಾನೇ ಹ್ಯಾಂಡಲ್ ಮಾಡ್ತೀನಿ, ನಾನೇ ಆಪ್ರೇಟ್ ಮಾಡ್ತೀನಿ, ನಾನೇ ಹ್ಯಾಂಡಲ್ ಮಾಡ್ತೀನಿ ಪ್ರತಿದಿನ. ನಾನು ನನ್ನ ಜೊತೆಲೇ ಇರುತ್ತೆ ಅದು, ಬೇರೆ ಯಾರಿಗೂ ನಾನು ಕೊಡೋದಿಲ್ಲ ಅದನ್ನು.
ಇತ್ತೀಚಿನ ಗಮನಕ್ಕೆ ಯಾವಾಗ ಬಂತು ಸರ್ ಇದು ಅಂತ?
ಎಷ್ಟು ಅಕೌಂಟ್ ಮೇಲೆ ದೂರು ಕೊಟ್ಟಿದ್ದಾರೆ ಸರ್?
ಈ ಗಮನಕ್ಕೆ ಬಂದು 4 ದಿನ ಆಯ್ತು.
ಎಷ್ಟು ಅಕೌಂಟ್ಸ್ ಮೇಲೆ ದೂರು ಕೊಟ್ಟಿದ್ದಾರೆ ಸರ್?
6-7 ತಿಂಗಳಿಂದ ನಡೀತಾ ಇದೆ, ತಡವಾಗಿ ಗಮನಕ್ಕೆ ಬಂದ ನಿಮ್ ಗಮನಕ್ಕೆ ಗೊತ್ತಾಗಿರ್ಲಿಲ್ವಾ?
ನಿಮ್ಗೆ ಯಾರು ಕಳ್ಸಿಲ್ವಾ ಅಂತ ಸರ್?
ನಿಮ್ಮ ಇದ್ರಲ್ಲೆಲ್ಲೋ ಇದಾಗಿದ್ದು.
ಇಲ್ಲ ಇಲ್ಲ ಇಲ್ಲ, ನನ್ಗೆ ಗೊತ್ತಾಗಿಲ್ಲ. ಗೊತ್ತಾಗ್ತಿದ್ದಾಗೆ ನಾನು ಕಂಪ್ಲೇಂಟ್ ರೈಸ್ ಮಾಡಿ.
ಅಟ್ಲೀಸ್ಟ್ ಯಾರೋ ಫ್ರೆಂಡ್ಸ್ ಯಾರಾದರೂ ಸರ್ ಈ ಥರ ನಿಮ್ಮ ಅಕೌಂಟ್ ಈ ಥರ ಮೆಸೇಜ್ ಮಾಡಿದ್ದೀರಾ, ಆ ಥರ ಏನಾದ್ರು ಕೇಳಿದ್ದೀರಾ?
ಏನು ಕೇಳಿಲ್ಲ, ಏನು ಕೇಳಿಲ್ಲ.
ಸರ್, ಇತ್ತೀಚೆಗೆ ಈ ಥರ ಒಂದು ಮಾಡುವಂಥದ್ದು ಅಂದರೆ ಫೇಸ್ಬುಕ್ಕಲ್ಲಿ ಸೋಷಿಯಲ್ ಮೀಡಿಯಾಗಳಲ್ಲಿ ಕಾಮೆಂಟ್ ಹಾಕುವಂಥವ್ರು, ಕಾಲೆಳೆಯುವಂಥವ್ರು ತುಂಬ ಜಾಸ್ತಿ ಆಗ್ಬಿಟ್ಟಿದ್ದಾರೆ. ಈಗ ನೋಡ್ತಾ ಇದ್ದೀವಿ ಚಿತ್ರರಂಗದ ಸುಮಾರು ಬೆಳವಣಿಗೆ ಆಗ್ತಿದೆ. ರಮ್ಯಾ ಅವ್ರು ಕಂಪ್ಲೇಂಟ್ ಕೊಟ್ಟಿದ್ರು, ಪ್ರಥಮ್ ಅವ್ರು ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಇದ್ರ ಬಗ್ಗೆ ಏನ್ ಹೇಳ್ತೀರಾ ಸರ್?
ಚೆಕ್ ಮಾಡಿ.
SSTV cinema ಜಗತ್ತಿನ ಕ್ಷಣ ಕ್ಷಣದ ಸುದ್ದಿಯೊಂದಿಗೆ.